ವೃಷಭ ರಾಶಿಯವರು ನಿಮ್ಮ ಒಂದು ಸ್ವಿಚ್ ವರ್ಡ್ ಏನಪ್ಪ ಅಂತಂದರೆ, ಯಾಕಂದರೆ ಈ ವಾರ ನಾನು ಪ್ರತಿಯೊಂದು ಗ್ರಹಗಳನ್ನ ಹೇಳ್ತೀನಿ. ಯಾವ ಗ್ರಹಗಳನ್ನ ನೀವು ಚಾಂಟ್ ಮಾಡಿದ್ರೆ, ಅಂದರೆ ಪ್ರೇಯರ್ ಮಾಡಿದ್ರೆ, ಇವಾಗ ಕುತ್ಕೊಂಡು ಪ್ರೇಯರ್ ಮಾಡಿ ಅಂದರೆ ಯಾರು ಮಾಡಲ್ಲ, ಇರೋ ಕಡೆ ಬರ್ಕೊಳ್ತಾ ಹೋಗಿ, ಖಂಡಿತ ನೀವು ಲಾಭದಲ್ಲಿದ್ದೀರಾ, ಇನ್ನೂ ಲಾಭಕ್ಕೆ ಹೋಗ್ತೀರಾ, ಯಾವುದೇ ಅಡೆತಡೆ ಕೂಡ ನಿಮಗೆ ಬರೋದಿಲ್ಲ. ಹಾಗಾಗಿ ನೀವು ಶುಕ್ರ ಮತ್ತು ಗುರು, ಶುಕ್ರ ಮತ್ತು ಗುರು ನನ್ನ ಗುರುವನ್ನು ಬರ್ಕೊಳ್ತಾ ಹೋದರೆ ಖಂಡಿತ ನಿಮಗೆ ಇನ್ನೂ ಚೆನ್ನಾಗಾಗುತ್ತೆ, ನಿಮ್ಮ ಕೆಲಸ ಕಾರ್ಯಗಳು ಚೆನ್ನಾಗಾಗುತ್ತೆ. ಈ ವಾರ ಪೂರ್ತಿ ಇದನ್ನು ಮಾಡಿ ನೋಡಿ, ನೀವೆಲ್ಲಿದ್ರಲ್ಲಿ ಬರ್ಕೊಳ್ತಾ ಹೋಗಿ, ಬರಿತಾ ಇರಿ. ಈ ವಾರದಲ್ಲಿ ಎಷ್ಟಾಗುತ್ತೋ ಅಷ್ಟು ಬರೀರಿ ನೋಡೋಣ, ಅಷ್ಟು ನಿಮಗೆ ಪಾಸಿಟಿವ್ ಆಗುತ್ತೆ. ಮುಂದಿನ ರಾಶಿ ಬಂದು ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ರಾಶಿಯಲ್ಲೇ ಮತ್ತು ಶುಕ್ರ ಮತ್ತು ಗುರು ಇರ್ತಾರೆ. ಮಿಥುನ ರಾಶಿಯವ್ರಿಗೂ ಕೂಡ ತುಂಬ ಟೈಮ್ ಚೆನ್ನಾಗಿದೆ ಅಂತ ಹೇಳ್ತೀನಿ. ಎರಡನೇ ಮನೇಲಿ ಬುಧ ಇದ್ದಾನೆ. ಯಾರಾದರೂ ಈ ಬಿಸ್ನೆಸ್ ಅಂತ ಏನಾದರೂ ಮಾಡ್ತಿದ್ರೆ ಮಿಥುನ ರಾಶಿಯವರು ತುಂಬ ಚೆನ್ನಾಗಾಗುತ್ತೆ, ತುಂಬ ಲಕ್ಕನ್ನು ನೋಡ್ತೀರಾ ಮಿಥುನ ರಾಶಿಯವರು. ಈ ವಾರ ತುಂಬ ಸೂಪರ್ ಅಂತ ಹೇಳ್ತೀನಿ ಮಿಥುನ ರಾಶಿಯವರಿಗೆ. ಹಾಗೆ ಮಿಥುನ ರಾಶಿಯವರು ಮುಖ್ಯವಾಗಿ ಏನಪ್ಪ ಅಂತಂದರೆ, ಸ್ವಲ್ಪ ನಿಮ್ಮ ಒಂದು ಕುಟುಂಬದಿಂದ ಕಣ್ಣು ದೃಷ್ಟಿ ಆಗ್ಬೋದು, ಅಥವಾ ನಿಮ್ಮ ಕುಟುಂಬದವರಿಂದ ನಿಮಗೆ ಏನಾದರೂ ಸ್ವಲ್ಪ ದೃಷ್ಟಿ ಬೀಳೋ ಅಂಥದ್ದು, ಇಲ್ಲ ಯಾರಾದರೂ ಏನಾದರೂ ಅಂದ್ಕೊಳ್ಳೋದು, ಈ ಥರ ಒಂದು ಇದು ನಿಮ್ಮ ಮಿಥುನ ರಾಶಿಯವರಿಗೆ ಆಗ್ತಾ ಇರುತ್ತೆ. ಅವರು ಒಂಚೂರು ಏನಪ್ಪ ಅಂತಂದರೆ ಆ ದೃಷ್ಟಿಯನ್ನು ಹೋಗಲಾಡಿಸ್ಕೊಳ್ಳೋದಕ್ಕೆ ನೋಡಿ, ನಮ್ಮಲ್ಲಿ ನಾವೊಂದು ಬ್ರೇಸ್ಲೆಟ್ನ ಕೊಡ್ತಾಯಿದ್ದೀವಿ ನೋಡಿ, ಇದೇ ಬ್ರೇಸ್ಲೆಟು. ಈ ಬ್ರೇಸ್ಲೆಟ್ನ ಹಾಕ್ಕೊಂಡಾಗ ನೀವು ಏನಾಗುತ್ತೆ, ನಿಮ್ಗೆ ಯಾರು ನಿಮ್ಮ ಎಲ್ರಿಗೂ ಎಲ್ಲ ರಾಶಿಯವ್ರಿಗೂ ಹೇಳ್ತಾ ಇದ್ದೀನಿ, ಅದರಲ್ಲಿ ಮಿಥುನ ರಾಶಿಯವ್ರಿಗೆ ದೃಷ್ಟಿ ಜಾಸ್ತಿ. ಯಾಕಂದರೆ ಗುರು ಬಂದಿರೋದು, ಗುರು ಶುಕ್ರ ರಾಶಿಯಲ್ಲೇ ಇರೋದು ಮುಖ್ಯ ಅಲ್ಲ, ಎಲ್ಲೋ ಒಂದು ಕಡೆ ನಿಮ್ಮ ಕುಟುಂಬದವರಿಂದ ನಿಮಗೆ ಸ್ವಲ್ಪ ದೃಷ್ಟಿ ಜಾಸ್ತಿ ಆಗ್ತಿರುತ್ತೆ. ಕಣ್ಣು ದೃಷ್ಟಿಗೆ ನಾವು ಏನೂ ಮಾಡೋಕ್ಕಾಗಲ್ಲ, ಯಾಕಂದರೆ ನಮ್ಮ ಜೊತೆ ಇರೋರೇ ನಮಗೆ ಏನಾದರೂ ಅಸೂಯೆ ಪಟ್ಕೋಬೋದು, ಕಣ್ಣು ದೃಷ್ಟಿ ಹಾಕ್ಬೋದು, ಶಾಪ ಹಾಕ್ಬೋದು. ಈ ಥರ ಒಂದು ತುಂಬ ಈ ಥರ ಸಮಸ್ಯೆಗಳಿಂದ ತುಂಬ ಜನ ಬಳಲ್ತಾ ಇರ್ತಾರೆ. ಮತ್ತು ಅವ್ರಿಗವರು ನಮಗೆ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿಬಿಟ್ಟಿದ್ದಾರೆ, ನಾವು ಬ್ಲ್ಯಾಕ್ ಮ್ಯಾಜಿಕ್ ಒಳಪಟ್ಟಿದ್ದೀವಿ ಅಂತ ಅವ್ರಿಗವರೇ ಫೀಲ್ ಆಗ್ತಿರ್ತಾರೆ. ಅದು ಆಗಿದೆಯೋ ಇಲ್ವೋ ಅದು ಸೆಕೆಂಡ್ರಿ, ಆದರೆ ಅವ್ರಿಗೆ ಆ ಥರ ಅನ್ನಿಸ್ತಾ ಇರುತ್ತೆ. ಅವರು ನೋಡಿ, ಈ ಒಂದು ಬ್ರೇಸ್ಲೆಟು ನಮ್ಮಲ್ಲಿ ಸಿಗ್ತಾ ಇದೆ. ಈ ಬ್ರೇಸ್ಲೆಟ್ನ ನೀವು ಯೂಸ್ ಮಾಡಿದ್ದೇ ಆದಲ್ಲಿ ಇದು ಮುಖ್ಯವಾಗಿ ನಿಮಗೆ ಯಾರಾದರೂ ನಿಮಗೆ ಬ್ಲ್ಯಾಕ್ ಮ್ಯಾಜಿಕ್ ಅಂತ ಮಾಡಿದ್ದಾರೆ ಅಂತ ನಿಮ್ಗೆ ಫೀಲ್ ಆಗ್ತಿದ್ರೆ, ನೀವು ಫೈನಾನ್ಸಲ್ಲಿ ತುಂಬ ಡೌನ್ ಆಗಿದ್ದರೆ, ಅಥವಾ ಆಗ್ತಾ ಇರೋ ಕೆಲಸ ಸಡನ್ನಾಗಿ ನಿಂತೋದ್ರೆ, ಯಾವ ಕೆಲಸನೂ ಆಗದಿರ ಇದ್ದರೆ, ನೀವು ಮಾಡ್ತಾ ಇರೋದು ತುಂಬ ಶತ ಪ್ರಯತ್ನ ಮಾಡ್ತಿದ್ರು ನಿಮ್ಮ ಕೆಲಸಗಳಾಗೋದಿಲ್ಲ. ಮತ್ತು ದೇಹದಲ್ಲಿ ತುಂಬ ಆಲಸ್ಯ, ಮನೇಲಿ ಏನಾದರೂ ಅಶುಭಗಳಾಗ್ತಾನೆ ಇರ್ತವೆ ಬ್ಯಾಕ್ ಟು ಬ್ಯಾಕು, ಈ ಥರ ಎಲ್ಲ ಆದವರಿಗೆ ಈ ಒಂದು ಬ್ರೇಸ್ಲೆಟ್ನ ನಾವು ಕೊಡ್ತಾ ಇದ್ದೀವಿ. ಈ ಬ್ರೇಸ್ಲೆಟ್ ಏನಪ್ಪ ಅಂತಂದರೆ, ಇದನ್ನು ಹಾಕ್ಕೊಂಡಾಗ ಹೇಗೆ ಅಂದರೆ, ಇವಾಗ ನಾರ್ಮಲ್ಲು ಇವಾಗ ದೃಷ್ಟಿಗೆ ಕಪ್ಪುದು ಕೊಡೋದು, ಕಪ್ಪು ಮಣಿ ಕೊಡೋದು, ಕಪ್ಪು ದಾರ ಕಟ್ಕೊಳ್ಳೋದು, ಇದೆಲ್ಲ ನಾರ್ಮಲ್ಲು, ಅದು ದೃಷ್ಟಿ ಕಮ್ಮಿ ಆಗುತ್ತೆ. ಆದರೆ ಇದು ಅದಕ್ಕಿಂತ ಮುಖ್ಯವಾಗಿ ನಮಗೆ ಶಾಪ ಹಾಕೋದಾಗಿರ್ಬೋದು, ನಮ್ಮ ಮೇಲೆ ಹೊಟ್ಟೆ ಉರಿ, ನಮ್ಮ ಮೇಲೆ ಕಣ್ಣು ಬಿದ್ದಿರೋದು, ಈ ಥರ ಆದವ್ರಿಗೆ ಈ ಬ್ರೇಸ್ಲೆಟ್ನ ಹಾಕ್ಕೊಂಡಾಗ ನೋಡಿ, ಇದನ್ನು ಹಾಕ್ಕೊಂಡಾಗ ಏನಪ್ಪ ಆಗುತ್ತೆ ಅಂದರೆ, ಇವಾಗ ಜೊತೇಲಿರೋರೇ ನಮ್ಗೆ ಶಾಪ ಹಾಕ್ತಿರ್ತಾರೆ, ನಮ್ಮ ಜೊತೇಲಿರೋರೇ ನಮಗೇನೋ ಒಂದು ಕಣ್ಣು ದೃಷ್ಟಿ ಆಗ್ತಿರ್ತಾರೆ. ಇದನ್ನು ಹಾಕೊಂಡಾಗ ಅವರು ನಮ್ಮ ಮುಂದೆ ಬರೋಕ್ಕೆ ಆಗೋದಿಲ್ಲ. ಅವ್ರು ನಮ್ಮ ಮುಂದೆ ನಿಂತ್ಕೊಂಡ್ರು ಇದು ರಿಪೀಟ್ ಆಗುತ್ತೆ, ಅವ್ರಿಗೆ ರಿಪೀಟ್ ಹೊಡೆಯುತ್ತೆ. ಅಂದರೆ ಇದನ್ನು ಹಾಕೊಂಡ್ಮೇಲೆ ನಿಮ್ಗೆ ಗೊತ್ತಾಗುತ್ತೆ ನಿಮಗೆ ಯಾರು ನಿಮ್ಮ ಶತ್ರುಗಳು ಅನ್ನೋದನ್ನು ಈ ಬ್ರೇಸ್ಲೆಟು ನಿಮಗೆ ತಿಳಿಸ್ಕೊಡುತ್ತೆ. ಅಂದರೆ ಅವರು ಕೂಡ ಆಲಸ್ಯ ಆಗ್ತಿರ್ತಾರೆ. ಅಷ್ಟು ತುಂಬ ನೀವು ಹಾಕೊಂಡಿದ ತಕ್ಷಣ ಇದು ಪಾಸಿಟಿವ್ ನಿಮಗೆ ಗೊತ್ತಾಗ್ಬಿಡುತ್ತೆ. ಅಷ್ಟು ಚೆನ್ನಾಗಿ ಈ ಬ್ರೇಸ್ಲೆಟ್ ಕೆಲಸ ಮಾಡುತ್ತೆ. ಈ ಬ್ರೇಸ್ಲೆಟ್ ಹಾಕೊಂಡಾಗ ನಿಮ್ಗೆ ಯಾರಾದರೂ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿರ್ತಾರ, ರಿಮೂವ್ ಅಂದರೆ ನೆಗೆಟಿವ್ ರಿಮೂವ್ ಆಗುತ್ತೆ. ರಿಮೂವ್ ಆಗೋದಕ್ಕಿಂತ ಆ ಥರ ಯಾರಾದರೂ ನಿಮಗೆ ಗೊತ್ತಿರೋರು ಮಾಡಿದರೆ ಅವ್ರಿಗೆ ಏನಾದರೂ ಸ್ವಲ್ಪ ದೇಹದಲ್ಲಿ ಆಲಸ್ಯ ಆಗೋದು, ಅಥವಾ ಅವ್ರಿಗೇನಾದರೂ ನೀವು ಯಾಕಂದರೆ ನೊಂದಿರ್ತೀರ, ಬೆಂದಿರ್ತೀರ, ನಿಮ್ಮ ಮೇಲೆ ಶಾಪ ಹಾಕಿರೋರಿಗೆ ರಿಪೀಟ್ ಆಗೋದು, ನೀವು ಹಾಕದೇ ಇದ್ದರೂ ರಿಪೀಟ್ ಕೊಡುತ್ತೆ. ಇವಾಗ ನಿಮ್ಮ ಜೊತೆನೇ ಇದ್ಕೊಂಡು ನಿಮ್ಮ ಬಗ್ಗೆ ಯಾರ ಹತ್ರನಾದರೂ ಚಾಡಿ ಹೇಳಿ ಬೈಕೊಳ್ತಾ ಇದ್ದರೆ ನಿಮ್ಮ ಮುಂದೆ ಬಂದಾಗ ಇದು ರಿಪೀಟ್ ಆಗುತ್ತೆ ಅವ್ರಿಗೆ. ಅವ್ರಿಗೆ ಏನಾದರೂ ಒಂದು ಸಣ್ಣ ಇನ್ಸಿಡೆಂಟ್ ಆಗುತ್ತೆ, ಅವಾಗೇ ನಿಮಗೆ ಗೊತ್ತಾಗುತ್ತೆ ನಮ್ಮ ಶತ್ರುಗಳು ಯಾರು, ನಮ್ಮ ಮಿತ್ರಗಳು ಯಾರು ಅಂತ. ಹಾಗಾಗಿ ಈ ಒಂದು ಬ್ರೇಸ್ಲೆಟ್ನ ಯೂಸ್ ಮಾಡಿ ನಮ್ಮ ನಂಬರ್ಗೆ ಕರೆ ಮಾಡಿ ತರಿಸ್ಕೊಳ್ಳಿ ಅಂತ ಹೇಳ್ತೀನಿ. ನೋಡಿ, ಮುಂದಿನ ರಾಶಿ ಇವಾಗ ಮಿಥುನ ರಾಶಿ ಆಯಿತು, ಕಟಕ ರಾಶಿ. ಮಿಥುನ ರಾಶಿಯವ್ರಿಗೆ ಹೇಳಿದೆ ನಾನು, ಶುಕ್ರ ಮತ್ತು ಗುರು ಅನ್ನೋದನ್ನು ಬರ್ಕೊಂಡು ಮಿಥುನ ರಾಶಿಯವರಿಗೆ ಗುರು, ಶುಕ್ರ ಮತ್ತು ಚಂದ್ರ ಈ ಮೂರನ್ನು ಬರ್ಕೊಳ್ಳಿ. ನಿಮಗೆ ತುಂಬ ಗುರು, ಶುಕ್ರ ಮತ್ತು ಬುಧ ಅಂತ ಬರ್ಕೊಳ್ಳಿ. ಮಿಥುನ ರಾಶಿಯವರಿಗೆ ತುಂಬ ಈ ಒಂದು ವರ್ಡನ್ನು ನೀವು ಚಾಂಟ್ ಮಾಡಿದ್ರೆ ತುಂಬ ಪಾಸಿಟಿವ್ ಆಗುತ್ತೆ. ಮತ್ತು ಮಿಥುನ ರಾಶಿಯವರು ಆಲ್ರೆಡಿ ಯಾವುದೋ ಒಂದು ಕೆಲಸ ಕಾರ್ಯ ಅಂತ ಮಾಡಿದಾಗ ನಿಮಗೂ ತುಂಬ ಪಾಸಿಟಿವ್ ಆಗುತ್ತೆ. ಹೇಳದ್ನಲ್ಲ, ಎಲ್ಲೋ ಒಂದು ಕಡೆ ಸಂಬಂಧಗಳಿಂದ ಸ್ವಲ್ಪ ಬಿರುಕು ಬಿಡುತ್ತೆ. ಅದು ಬಿಟ್ಟರೆ ಮಿಥುನ ರಾಶಿಯವರು ಕೂಡ ತುಂಬ ಚೆನ್ನಾಗಿದೆ ಅಂತ ಹೇಳ್ತೀನಿ. ಮುಂದಿನ ರಾಶಿ ಕಟಕ ರಾಶಿ. ಕಟಕ ರಾಶಿಯವರಿಗೆ ನೋಡಿ 12ರಲ್ಲಿ ಗುರು ಶುಕ್ರ ಬಂದಿರ್ತಾರೆ. ಕಟಕ ರಾಶಿಯವರಿಗೆ ಏನೇ ಕೆಲಸ ಮಾಡೋಕ್ಕೋದ್ರೂ ತುಂಬ ಅಪ್ಸೆಟ್ಟು, ಏನು ಕೆಲಸ ಮಾಡೋಕ್ಕೋದ್ರೂ ಕೈ ಹಿಡಿಯಲ್ಲ. ಯಾಕಂತಂದರೆ ನಿಮಗೆ ನೋಡಿ ಕಟಕ ರಾಶಿಯವ್ರಿಗೆ 11ನೇವನು 12ಕ್ಕೆ ಬಂದಿರ್ತಾನೆ. 11ನೇವನು 12ಕ್ಕೆ ಬಂದಾಗ ಯಾವುದೋ ಒಂದು ಕಡೆಯಿಂದ ಲಾಸ್ ಮಾಡ್ಕೊಳ್ಳೋದು, ಇಲ್ಲ ನಿಮ್ಮ ಬಿಸ್ನೆಸ್ ಲಾಸ್ ಆಗೋದು, ಅಥವಾ ನಿಮ್ಮ ಏನು ನೀವೇನಾದರೂ ಮಾಡಬೇಕು ಅಂತ ಅಂದ್ಕೊಂಡ್ರೆ ಕಟಕ ರಾಶಿಯವ್ರಿಗೆ ಅದು ಕೈಗೂಡ್ದಿರ ಇರೋದು. ಯಾವುದಾದ್ರೂ ಒಂದು ಕೆಲಸ, ಏನು ಕೆಲಸ ಮಾಡಿದ್ರು ನಿಮಗೆ ಎಲ್ಲದರಲ್ಲೂ ಆಫ್ ಆಫು, ಅರ್ಧ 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 ಕಟ್ ಆಫ್ ಆಗುತ್ತೆ. ಆದರೆ ವಿದ್ಯಾಭ್ಯಾಸ ಅಂತ ಬಂದಾಗ ಪರವಾಗಿಲ್ಲ, ಮಕ್ಕಳು 12ರಲ್ಲಿ ಗುರು ಇರೋದ್ರಿಂದ ಮಕ್ಕಳು ವಿಷಯದಲ್ಲಿ ಬಂದಾಗ ಎಲ್ಲೋ ಸ್ವಲ್ಪ ನಿಮ್ಮ ಮಕ್ಕಳು ನಿಮ್ಮ ಮನೇಲಿ ಯಾರಾದರೂ ವಿದ್ಯಾರ್ಥಿಗಳಿದ್ದರೆ ಅವ್ರು ಸ್ವಲ್ಪ ಚೆನ್ನಾಗಿ ಓದ್ತಾರೆ ಅಂತ ಹೇಳ್ಬೋದು. ರಾಶಿಯಲ್ಲಿ ಬುಧ ಇರೋದ್ರಿಂದ, ಯಾಕಂದರೆ ಬುಧ 12ನೇವನು ನಿಮ್ಮ ರಾಶಿಗೆ ಬಂದಿರ್ತಾನೆ. 12ನೇವನು ರಾಶಿಗೆ ಬಂದರೆ ಎಲ್ಲೋ ಒಂದು ಕಡೆ ಬಿಸ್ನೆಸ್ಸಲ್ಲಿ ಒಂಚೂರು ಕೈ ಹಿಡಿಬೋದು. ಆದರೆ ಎರಡನೇ ಮನೇಲಿ ನೋಡಿ ಸೂರ್ಯ ಮತ್ತು ಕೇತು ಇರ್ತಾರೆ. ಎರಡನೇ ಮನೇಲಿ ಸೂರ್ಯ ಮತ್ತು ಕೇತು ಇರೋದು ನಿಮಗೆ ಗೌರ್ಮೆಂಟಿಂದ ಕಾನೂನಿಂದ ಯಾವುದಾದ್ರೂ ತೊಂದರೆ ಕೂಡ ಆಗ್ಬೋದು. ಕೇತುನು ಜೊತೆಗಿರೋದ್ರಿಂದ ಕಾನೂನಿಂದ ತೊಂದರೆ, ಕುಟುಂಬದಲ್ಲಿ ಒಂಚೂರು ಸಮಸ್ಯೆ ಉಂಟಾಗುತ್ತೆ ಅಂತ ಹೇಳ್ತೀನಿ ಕಟಕ ರಾಶಿಯವರಿಗೆ. ಅದು ಬಿಟ್ಟರೆ ನಿಮ್ಮ ಒಂದು ಏನು ನೀವು ಏನಾದರೂ ದುಡ್ಡೇನಾದರೂ ಇನ್ವೆಸ್ಟ್ಮೆಂಟ್ ಮಾಡಿದರೆ ಖಂಡಿತವಾಗ್ಲೂ ಆ ದುಡ್ಡನ್ನು ನೀವು ಕಳ್ಕೊಳ್ತೀರಾ ಅಂತ ಹೇಳ್ತೀನಿ. ಕಟಕ ರಾಶಿಯವರು ತುಂಬ ಕೇರ್ಫುಲ್ಲಾಗಿರಬೇಕು. ನೀವು ಯಾವಾಗ್ಲೂ ನೋಡಿ, ಚಂದ್ರ ಮತ್ತು ಗುರುನ ಆರಾಧಿಸ್ಬೇಕಾಗತ್ತೆ. ಶುಕ್ರನನ್ನು ಕೂಡ ನೀವು ಆರಾಧಿಸ್ಬೇಕಾಗತ್ತೆ. ಆರಾಧಿಸೋದು ಅಂತಂದರೆ ರೆಮಿಡಿ ಇಷ್ಟೇ, ನೀವು ಬರ್ಕೊಳ್ತಾ ಹೋಗೋದು, ಈ ಗ್ರಹಗಳನ್ನ ಹೆಸರುಗಳನ್ನ ಬರ್ಕೊಂಡು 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 ಚಾಂಟ್ ಮಾಡೋದು. ಮತ್ತು ನೀವು ಏನಾದರೂ ಅಕಸ್ಮಾತು ನೀವೇನಾದರೂ ಒಳ್ಳೆ ಎಲ್ಲೋ ಹೋಗ್ತಾ ಇರ್ತೀರ, ಒಳ್ಳೆ ಕೆಲಸ ಮಾಡ್ತಿರ್ತೀರ, ಆವಾಗ ನಿಮ್ಮ ಕೈಲಿ ಪೆನ್ ಇರಲ್ಲ, ಇದಿರಲ್ಲ, ಅಟ್ಲೀಸ್ಟ್ ಕೈ ಮೇಲೇ ನೀವು ಅದನ್ನು ಬರ್ಕೊಳ್ತಾ ಹೋಗಿ, ತುಂಬ ಒಳ್ಳೆಯದಾಗುತ್ತೆ ಅಂತ ಹೇಳ್ತೀನಿ ಕಟಕ ರಾಶಿಯವ್ರಿಗೆ. ಮುಂದಿನ ರಾಶಿ ಸಿಂಹರಾಶಿ. ಸಿಂಹರಾಶಿಯವ್ರಿಗೆ ನೋಡಿ, ಲಗ್ನದಲ್ಲಿ ರಾಶಿಯಲ್ಲೇ ಸೂರ್ಯ ಇರೋದ್ರಿಂದ ಈ ವಾರ ಪೂರ್ತಿ ನಿಮಗೆ ಸಿಂಹರಾಶಿಯವ್ರಿಗೆ ಎರಡನೇ ಮನೇಲಿ ಕುಜ ಇರ್ತಾನೆ, ಪರವಾಗಿಲ್ಲ ಅಂತ ಹೇಳ್ಬೋದು. ಆದರೆ ಎಲ್ಲೋ ಒಂದು ಕಡೆ ನಿಮಗೆ ಸಿಂಹರಾಶಿಯವ್ರಿಗೆ ನಿಮ್ಮ ಒಂದು ವ್ಯವಹಾರದಲ್ಲಿ ವ್ಯವಹಾರ ಮಾಡಬೇಕಾದ್ರೆ ನಿಮ್ಮ ಒಂದು ವ್ಯವಹಾರದಲ್ಲಿ ಯಾರಾದರೂ ನಿಮಗೆ ಗೊತ್ತಿರೋರೇ ನಿಮಗೆ ಮೋಸ ಮಾಡ್ಬೋದು ಸಿಂಹರಾಶಿಯವರು. ಅದನ್ನು ಸ್ವಲ್ಪ ಹುಷಾರಾಗಿ ನೀವು ಹ್ಯಾಂಡ್ಲ್ ಮಾಡಬೇಕಾಗುತ್ತೆ. ಯಾಕಂದರೆ ಜೊತೇಲಿರೋರು ಮೋಸ ಮಾಡ್ತಾರೆ ಅಂತ ಅಂದಾಗ ನಮ್ಗೆ ಗೊತ್ತಾಗೋದಿಲ್ಲ, ಜೊತೇಲಿರೋರ ಕಡೆಯಿಂದನೇ ನಿಮಗೆ ಮೋಸ ಆಗೋ ಚಾನ್ಸಸ್ ಇರುತ್ತೆ. ಅದನ್ನು ಸ್ವಲ್ಪ ನೀವು ನೋಡ್ಕೊಳ್ಬೇಕು. ಯಾಕಂದರೆ 12ನೇ ಮನೇಲಿ ಬುಧ ಇರೋದ್ರಿಂದ ವ್ಯಾಪಾರದಲ್ಲಿ ಹುಷಾರಾಗಿರಿ ಸಿಂಹರಾಶಿಯವರು. ವ್ಯಾಪಾರ ವ್ಯವಹಾರ ಮಾಡಬೇಕಾದ್ರೆ ನಿಮ್ಗೆ ಗೊತ್ತಿಲ್ದಿರನೇ ನಿಮಗೆ ಮೋಸ ಹೋಗುವಂಥ ಚಾನ್ಸಸ್ ಇರುತ್ತೆ. ಮತ್ತು ವರ್ಕರ್ಸು ನಿಮ್ಮ ಮಾತು ಕೇಳೋದಿಲ್ಲ, ನಿಮ್ಮ ಕೆಳಗಡೆ ಯಾರೇ ಇರಲಿ ಅವರು ನಿಮ್ಮ ಮಾತು ಕೇಳೋದಿಲ್ಲ, ಅವ್ರು ಕೂಡ ನಿಮಗೆ ರಿಪೀಟ್ ಆಗ್ತಾರೆ ಅಂತ ಹೇಳ್ತೀನಿ ಸಿಂಹರಾಶಿಯವ್ರಿಗೆ. ಅದನ್ನು ಸ್ವಲ್ಪ ಹುಷಾರಾಗಿ ಹ್ಯಾಂಡ್ಲ್ ಮಾಡಬೇಕು. ಯಾವುದೋ ಹಳೆ ಕೇಸು ನಿಮಗೆ ರಿಪೀಟ್ ಆಗ್ಬೋದು ಸಿಂಹರಾಶಿಯವ್ರಿಗೆ. ಆ ಹಳೆ ಕೇಸು ರಿಪೀಟ್ ಆಗುತ್ತೆ ಅಂತಂದರೆ ಅದ್ರ ಬಗ್ಗೆ ತುಂಬ ಕೇರ್ಫುಲ್ಲಾಗಿ ನೀವು ಯೋಚನೆ ಮಾಡಬೇಕಾಗುತ್ತೆ. ಅದನ್ನು ನೀವು ಬಗೆಹರಿಸ್ಕೋಬೇಕು. ಬಗೆಹರಿಸ್ಕೋಬೇಕು ಅಂದರೆ ಮಾತಿನಲ್ಲೋ ಇಲ್ಲ ಕೇಸು ಅಂತ ಬಂದಾಗ ಕೋರ್ಟು ಕೇಸು ಅಂತ ನೀವು ಅದ್ರ ಪ್ರಕಾರ ಹೋದರೆ ಅದು ತುಂಬ ಎಳ್ಕೊಂಡೋಗುತ್ತೆ. ಅದಕ್ಕಾಗಿ ನೀವು ಬಗೆಹರಿಸ್ಕೊಳ್ಳೋಕ್ಕೆ ಅವ್ರ ಹತ್ರ ಕೂತ್ಕೊಂಡು ಮಾತಾಡಿ ಏನಿದೆಯೋ ಅದು ಇದು ಮಾಡ್ಕೊಳ್ಳೋದಕ್ಕೆ ತುಂಬ ಪ್ರಯತ್ನ ಪಡಿ, ಇದು ನಿಮ್ಗೆ ತುಂಬ ಚೆನ್ನಾಗಾಗುತ್ತೆ. ವ್ಯವಹಾರ ಮಾಡಬೇಕಾದ್ರೆ ಗೊತ್ತಿರೋರ ಕಡೆಯಿಂದ ಮೋಸ ಹೋಗೋ ಚಾನ್ಸಸ್ ಇರುತ್ತೆ, ಅದರಲ್ಲಿ ತುಂಬ ಹುಷಾರಾಗಿರಬೇಕು ಅಂತ ಹೇಳ್ತೀನಿ ಸಿಂಹರಾಶಿಯವ್ರಿಗೆ.